ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Pakistan ಮತ್ತು ಅಫ್ಘಾನಿಸ್ತಾನ ನಡುವೆ ನಡೀತಾ ಇರುವಂಥ ಯುದ್ಧ ಇದೀಗ ಮತ್ತೊಂದು ಹಂತಕ್ಕೆ ಹೋಗಿ ಮುಟ್ಟಿದೆ. ಜೊತೆಗೆ ಪಾಕಿಸ್ತಾನ ಇದೀಗ ಅಫ್ಘಾನಿಸ್ತಾನದ ವಿರುದ್ಧ ಪ್ರತಿದಾಳಿಯನ್ನು ಮಾಡಿ ಅನೇಕ ನಾಗರಿಕರ ಸಾವಿಗೆ ಕೂಡ ಕಾರಣವಾಗಿದೆ ಮತ್ತು ಯುದ್ಧವನ್ನು ನಿಲ್ಲಿಸೇ ನಿಲ್ಲಿಸ್ತೇವೆ ಅನ್ನುವಂಥ ಪಣವನ್ನು ಅಮೆರಿಕದ ಅಧ್ಯಕ್ಷರಾಗಿರುವಂಥ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಹೇಳಿದ್ದಾರೆ. ಹಾಗಾದರೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವೆ ಆದಂಥ ಈ ಸಂಘರ್ಷಕ್ಕೆ ಕಾರಣವೇನು ಮತ್ತು ಎಷ್ಟೆಲ್ಲ ನಾಗರಿಕರು ಸಾವನ್ನಪ್ಪಿದ್ದಾರೆ, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಒಂದು ಕಡೆ ಪಾಕಿಸ್ತಾನ ಅಫ್ಘಾನಿಸ್ತಾನದ ವಿರುದ್ಧ ದಾಳಿ ಮಾಡ್ತು ಕಳೆದ ಹಲವು ದಿನಗಳಿಂದ. ಅದಕ್ಕೆ ಪ್ರತಿದಾಳಿಯಾಗಿ ಒಂದೇ ದಿನ ಅಫ್ಘಾನಿಸ್ತಾನ ಪಾಕಿಸ್ತಾನದ ಅನೇಕ ಪ್ರಾಂತ್ಯಗಳ ಅಂದರೆ ಬಾರ್ಡರ್ ಅಥವಾ ಕಣಿವೆ ಜಾಗಗಳ ಮೇಲೆ ಪ್ರತಿದಾಳಿಯನ್ನು ಮಾಡಿ 58 ಸೈನಿಕರನ್ನ ಒಂದೇ ಏಟಿಗೆ ಹೊಡೆದು ಹಾಕಿದ್ದೇನೆ ಅನ್ನುವಂಥ ಮಾತನ್ನ ಅಫ್ಘಾನಿಸ್ತಾನ ಕೂಡ ಹೇಳಿತ್ತು. ಅದರ ಜೊತೆಗೆ ಕತಾರ್ ಎನ್ನುವಂಥ ದೇಶದ ಮಧ್ಯಪ್ರವೇಶದಿಂದ ಅಫ್ಘಾನಿಸ್ತಾನ ಮತ್ತು ಕಾಬೂಲ್ ನಡುವೆ ಅಂದರೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ವಿರಾಮ ಕೂಡ ಘೋಷಣೆಯಾಗಿತ್ತು. ಆದರೆ ಯಾವಾಗ ಅಂದರೆ 48 ಗಂಟೆಗಳ ಕಾಲ ಯಾರೂ ಕೂಡ ನೀವು ಯುದ್ಧ ಮಾಡಬಾರ್ದು ಎನ್ನುವಂಥ ಒಪ್ಪಂದ ಕೂಡ ಆಗಿತ್ತು. ಅಂದರೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಕತಾರ್ ಎನ್ನುವಂಥ ಒಂದು ಮುಸ್ಲಿಂ ರಾಷ್ಟ್ರ ಬಂದು ಈ ಎರಡೂ ದೇಶಗಳ ನಡುವೆ ನಡೀತಾ ಇರುವಂಥ ಒಂದು ಯುದ್ಧವನ್ನು ಕನಿಷ್ಠ 48 ಗಂಟೆಗಳ ಕಾಲ ನೀವು ಯುದ್ಧ ಮಾಡಬೇಡಿ, ಅದಾದ ನಂತರ ಮಾತುಕತೆಯ ಮುಖಾಂತರ ನಾವು ಅದನ್ನು ಬಗೆಹರಿಸಿಕೊಳ್ಳುವ ಅನ್ನುವಂಥ ಒಂದು ಒಪ್ಪಂದ ಕೂಡ ಆಗಿತ್ತು. ಯಾವಾಗ ಆ 48 ಗಂಟೆ ಮುಗಿತಲ್ಲ, ಅದಾದ ಕೇವಲ ಒಂದೇ ಗಂಟೆಯಲ್ಲಿ ಪಾಕಿಸ್ತಾನ ಮತ್ತೆ ಅಫ್ಘಾನಿಸ್ತಾನದ ಪಕ್ತಿಕಾ ಪ್ರಾಂತ್ಯದಲ್ಲಿ ದಾಳಿಯನ್ನು ಮಾಡಿ ಅಲ್ಲಿ ಅನೇಕ ನಾಗರಿಕರ ಸಾವಿಗೆ ಕೂಡ ಕಾರಣವಾಯಿತು. ಜೊತೆಗೆ ಅಲ್ಲಿನ ಸೌಹಾರ್ದ ಕ್ರಿಕೆಟ್ ಆಟದ ಪಂದ್ಯಾವಳಿಯಲ್ಲಿ ಆಡ್ಲಿಕ್ಕೆ ಬಂದಂಥ ಮೂರು ಅಫ್ಘಾನಿಸ್ತಾನದ ಆಟಗಾರರು ಅಂದರೆ ಕ್ರಿಕೆಟ್ ಆಟಗಾರರು ಕೂಡ ಸಾವನ್ನಪ್ಪಿದ ಬಗ್ಗೆ ಇದೀಗ ಅಫ್ಘಾನಿಸ್ತಾನ ತನ್ನ ಪ್ರಕಟಣೆಯನ್ನು ಹೊರಡಿಸಿದೆ. ಜೊತೆಗೆ ತಾನು ಕೂಡ ಪ್ರತಿದಾಳಿಯನ್ನು ಮಾಡ್ತೇನೆ ಅನ್ನುವಂಥ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದೆ. ನಿನ್ನೆ ಸುಮಾರಿಗೆ ಪಾಕಿಸ್ತಾನ ಏರ್ ಸ್ಟ್ರೈಕ್ ಮಾಡಿ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಕಣಿವೆ ಪ್ರದೇಶ ಇದೆಯಲ್ಲ, ಪಕ್ತಿಕಾ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಲುರನ ಆಗಿರ್ಬೋದು, ಇಂಥ ಪ್ರದೇಶಗಳ ಮೇಲೆ ಪಾಕಿಸ್ತಾನ ಏರ್ ಸ್ಟ್ರೈಕ್ ಮಾಡ್ತು. ಅಲ್ಲಿ ಅನೇಕ ನಾಗರಿಕರು ಸಾವನ್ನಪ್ಪಿದ್ರು. ಜೊತೆಗೆ ಅಲ್ಲಿ ಒಂದು ಪಂದ್ಯಾಕೂಟ, ಕ್ರಿಕೆಟ್ ಪಂದ್ಯಾವಳಿ ಕೂಡ ಇತ್ತು, ಕ್ರಿಕೆಟ್ ಪಂದ್ಯಕೂಟ ಇತ್ತು. ಆ ಕ್ರಿಕೆಟ್ ಪಂದ್ಯಕೂಟದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಆಡಲು ಬಂದಿದ್ದಂಥ ಕ್ರಿಕೆಟ್ ಟೀಮ್ನ ಮೂರು ಆಟಗಾರರು ಆ ಏರ್ ಸ್ಟ್ರೈಕಲ್ಲಿ ಸಾವನ್ನಪ್ಪಿರೋ ಬಗ್ಗೆ ಇದೀಗ ವರದಿ ಆಗ್ತಿದೆ. ಇದರ ಮಧ್ಯೆ ಯಾಕೆ ಆ ಯುದ್ಧ ಆಯಿತು, ಏನಾಯಿತು, ಮುಂದೆ ಏನಾಗುತ್ತೆ, ಇವೆಲ್ಲವೂ ಕೂಡ ಇಡೀ ಪ್ರಪಂಚ ಗೊತ್ತಿದೆ. ಒಂದು ಕಡೆಯಿಂದ ಅಫ್ಘಾನಿಸ್ತಾನ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತಿದೆ, ಮತ್ತೊಂದು ಕಡೆ ಬಲೂಚಿಸ್ತಾನ ತನಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಎನ್ನುವಂಥ ಕಾರಣಕ್ಕಾಗಿ ಪಾಕಿಸ್ತಾನ ಯುದ್ಧ ಮಾಡ್ತಿದೆ, ಮತ್ತೊಂದು ಕಡೆ ಖೈಬರ್ ಪ್ರಾಂತ್ಯ ಕೂಡ ತಾವು ಸಪರೇಟ್ ಆಗ್ತೀವಿ ಅನ್ನುವಂಥ ಕಾರಣಕ್ಕಾಗಿ ಪಾಕಿಸ್ತಾನದ ಮೇಲೆ ಮುಗಿಬೀಳ್ತಿದೆ, ಮತ್ತೊಂದು ಕಡೆ ಪಾಕಿಸ್ತಾನಿಯರೇ ಪಾಕಿಸ್ತಾನದ ಸರ್ಕಾರದ ವಿರುದ್ಧ ಮುಗಿಬೀಳ್ತಿದ್ದಾರೆ. ಯಾಕಂದ್ರೆ ನಿಮ್ಮ ಪಾಕಿಸ್ತಾನದ ಸರ್ಕಾರ ನಡೆ ಗಾಜಾ ಕಡೆ ಇರಬೇಕು ಮತ್ತು ಪ್ಯಾಲೆಸ್ಟೈನ್ಗೆ ಸಪೋರ್ಟ್ ಮಾಡಬೇಕು, ನೀವು ಇಸ್ರೇಲ್ ವಿರುದ್ಧ ಒಂದು ಪ್ರಕಟಣೆಯನ್ನು ಹೊರಡಿಸಬೇಕು, ಯಾಕೆ ನೀವು ಗಾಜಾ ಪರ ನಿಲ್ತಾ ಇಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನು ಪಾಕಿಸ್ತಾನದ ನಾಗರಿಕರು, ಪಾಕಿಸ್ತಾನದ ದೇಶವಾಸಿಗಳು ಪಾಕಿಸ್ತಾನ ಸರ್ಕಾರ ವಿರುದ್ಧ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ ಮತ್ತು ಆ ಪ್ರತಿಭಟನೆಯನ್ನು ಹತ್ತಿಕ್ಕಲಿಕ್ಕೆ ಹೋದಂಥ ಪಾಕಿಸ್ತಾನ ಸರ್ಕಾರ ಅನೇಕ ನಾಗರಿಕರನ್ನ ಗುಂಡಿಟ್ಟು ಸಾಯಿಸಿದಾಗಿದೆ. ಹೀಗಾಗಿ ಪಾಕಿಸ್ತಾನದಲ್ಲಿ ಎಲ್ಲವೂ ಸರಿ ಇಲ್ಲ. ಆದರೂ ಕೂಡ ಅಮೆರಿಕದ ಮಾತನ್ನು ಕೇಳಿ ಅಮೆರಿಕದ ಜೊತೆ ಒಪ್ಪಂದವನ್ನು ಮಾಡಿಕೊಂಡು ಅಮೆರಿಕದ ಜೊತೆ ಶಸ್ತ್ರಾಸ್ತ್ರ ಖರೀದಿಯನ್ನು ಮಾಡಿಕೊಂಡು ಇದೀಗ ಅಫ್ಘಾನಿಸ್ತಾನದ ಮೇಲೆ ಯುದ್ಧವನ್ನು ಮಾಡ್ತಿದೆ. ಯಾಕಂದ್ರೆ ಅಫ್ಘಾನಿಸ್ತಾನ ಭಾರತ ಹತ್ರ ತುಂಬಾ ಆತ್ಮೀಯತೆಯಿಂದ ಇದೆ. ಹಾಗಾಗಿ ತಮ್ಮ ಶತ್ರು ರಾಷ್ಟ್ರದ ವಿರುದ್ಧ ಯಾರು ಕೈ ಜೋಡಿಸ್ತಾರಲ್ಲ ಅವರ ವಿರುದ್ಧ ಹೋರಾಡಬೇಕೆನ್ನುವಂಥ ಪಣಕ್ಕೆ ಬಿದ್ದಿರುವಂಥ ಭಿಕಾರಿ ಪಾಕಿಸ್ತಾನ ಇದೀಗ ಅಫ್ಘಾನಿಸ್ತಾನದ ವಿರುದ್ಧ ಒಂದು ಏರ್ ಸ್ಟ್ರೈಕ್ ಮಾಡಿದೆ. ಆ ಏರ್ ಸ್ಟ್ರೈಕ್ನಲ್ಲಿ 3 ಕ್ರಿಕೆಟ್ ಆಟಗಾರರು ಕೂಡ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಅಫ್ಘಾನಿಸ್ತಾನ ಮುಂದಿನ ತಿಂಗಳು ನವೆಂಬರ್ ತಿಂಗಳು ಪಾಕಿಸ್ತಾನಕ್ಕೆ ಹೋಗಿ ಒಂದು ತ್ರಿಕೋನ ಸರಣಿಯ ಒಂದು ಕ್ರಿಕೆಟ್ನಲ್ಲಿ ಭಾಗವಹಿಸಬೇಕಿತ್ತು. ಅಲ್ಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಶ್ರೀಲಂಕಾ 3 ದೇಶಗಳು ಪಾಕಿಸ್ತಾನದಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಕೂಡ ಆಯೋಜನೆಯಾಗಿತ್ತು. ಹಾಗಾಗಿ ಅಲ್ಲಿನ ಒಂದು ಕ್ರಿಕೆಟ್ ಟೂರ್ನಿಯಿಂದ ಹಿಂದೆ ಸರಿಯುವುದಾಗಿ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಇದೀಗ ಒಂದು ಮಹತ್ವದ ಘೋಷಣೆಯನ್ನು ಮಾಡಿದೆ ಮತ್ತು ಅಫ್ಘಾನಿಸ್ತಾನ ಘೋಷಣೆ ಮಾಡಿದ ಜೊತೆಗೆ ಅಫ್ಘಾನಿಸ್ತಾನದ ಕ್ರಿಕೆಟ್ ಆಟಗಾರರು ಕೂಡ ತಮ್ಮ ದೇಶದ ವಿರುದ್ಧ ಏನೇ ಆದರೂ ಕೂಡ ನಾವು ನಮ್ಮ ದೇಶದ ಪರವಾಗಿ ನಿಲ್ತೇವೆ, ಇದೊಂದು ಒಳ್ಳೆಯ ಬೆಳವಣಿಗೆ, ನಾವು ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ನೆಲಕ್ಕೆ ಕಾಲಿಡಲಿಲ್ಲ ಎನ್ನುವಂಥ ಘೋಷಣೆ ಕೂಡ ಮಾಡಿದ್ದಾರೆ. ಇದರ ಮಧ್ಯೆ ತನ್ನ ಮೊದಲ ಅವಧಿಯಲ್ಲಿ ಏನೋ ಸಾಧಿಸಿಕೊಂಡು ಅದಾದ ನಂತರ ಎಲೆಕ್ಷನ್ ನಿಂತು ಸೋತರು. ಅದಾದ ನಂತರ ಮತ್ತೆ ಎರಡನೇ ಅವಧಿಗೆ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನು ನೀಡಿದ ನಂತರ ತಾನು 8 ಯುದ್ಧವನ್ನು ನಿಲ್ಲಿಸಿದ್ದೇನೆ. ಈ 2 ದೇಶಗಳ ಯುದ್ಧ ಇರುತ್ತಲ್ಲ, ಅದು ರಷ್ಯಾ ಯುಕ್ರೇನ್ ಯುದ್ಧ ಇರ್ಬೋದು ಅಥವಾ ಭಾರತ ಪಾಕಿಸ್ತಾನ ಯುದ್ಧ ಇರ್ಬೋದು, ಈಗ ಅನೇಕ ರಾಷ್ಟ್ರಗಳ ನಡುವೆ ನಡೀತಾ ಇದ್ದಂಥ ಯುದ್ಧವನ್ನು ನಾನು ನಿಲ್ಲಿಸಿದ್ದೇನೆ. ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ರಾಷ್ಟ್ರಗಳ ನಡುವೆ ನಡೀತಾ ಇದ್ದಂಥ ಯುದ್ಧ ನನಗೆ ಸಣ್ಣ ವಿಷಯ, ನಾನು ಮನಸ್ಸು ಮಾಡಿದ್ರೆ ಅದನ್ನು ನಿಲ್ಲಿಸ್ಬೋದು, ಅದು ನನ್ನ 9ನೇ ಸಕ್ಸಸ್ ಆಗುತ್ತೆ. ಹೀಗಾಗಿ ನಾನು ಇಡೀ ಪ್ರಪಂಚಕ್ಕೆ ಶಾಂತಿಯನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ಆ ಯುದ್ಧವನ್ನು ನಿಲ್ಲಿಸುವ ಕಾರ್ಯ ಒಂದ್ ಕಡೆ ಇದ್ರೆ ನಾನು ಕೂಡ ಅಮೆರಿಕ ದೇಶವನ್ನು ಮುನ್ನಡೆಸಬೇಕು, ಅದು ಕೂಡ ನನಗಿದೆ ಎನ್ನುವಂಥ ಒಂದು ವ್ಯಂಗ್ಯದ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಯುದ್ಧ ನಿಲ್ಲಿಸೋದಿದೆಯಲ್ಲ, ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಿಲ್ಲಿಸುವಂಥ ಕಾರ್ಯ ನನಗೆ ಚಿಕ್ಕ ವಿಷಯ, ಅದು ಈಸಿ ಟಾಸ್ಕ್, ಅಂತ ದೊಡ್ಡ ಕೆಲಸ ಏನು ಬೇಡ ಎನ್ನುವಂಥ ಮಾತನ್ನು ಹೇಳಿದ್ದನ್ನು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಈ ಎರಡು ರಾಷ್ಟ್ರಗಳು ಅಂದ್ರೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ರಾಷ್ಟ್ರಗಳು ಅಮೆರಿಕದ ಒಂದು ಕೆಳಗೆ ಇದ್ದಾವೆ ಅಥವಾ ಅವರ ನೆರವಿನಲ್ಲಿ ಬದುಕ್ತಾ ಇದ್ದಾವೆ ಅನ್ನೋದು ಕೂಡ ಆ ಮಾತಿನಲ್ಲಿ ಅರ್ಥ ಆಗುತ್ತೆ. ಒಂದ್ ಕಡೆ ಪಾಕಿಸ್ತಾನ ಅಧ್ಯಕ್ಷರು ಪದೇ ಪದೇ ಅಮೆರಿಕ ಹೋಗ್ತಾರೆ, ಒಂದ್ ಕಡೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರಾದಂಥ ಮುನೀರ್ ಅವರು ಪದೇ ಪದೇ ಅಮೆರಿಕ ಹೋಗ್ತಾರೆ, ಜೊತೆಗೆ ಸಾಲ ಪಡೀತಾರೆ ವಿಶ್ವಸಂಸ್ಥೆಯಿಂದ, ಜೊತೆಗೆ ಅವರಿಂದ ಶಸ್ತ್ರಾಸ್ತ್ರ ಖರೀದಿ ಒಪ್ಪಂದವನ್ನು ಕೂಡ ಮಾಡ್ಕೊಳ್ತಾರೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಅಫ್ಘಾನಿಸ್ತಾನ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಅಮೆರಿಕ ಹೇಳಿದಂತೆ ಕೇಳುತ್ತೆ ಎನ್ನುವುದು ಇದೀಗ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತದೆ. ಇದರ ನಡುವೆ ಕೂಡ ನಮ್ಮ ಭಾರತ ಅಫ್ಘಾನಿಸ್ತಾನ ಕೆಲವೊಂದು ಹೆಲ್ಪ್ ಮಾಡ್ತಿದೆ, ಕೆಲವೊಂದು ಪ್ರಾಜೆಕ್ಟ್ಗಳನ್ನು ಕೂಡ ಅಲ್ಲಿ ಹಾಕ್ತಾ ಇದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಈ ಯುದ್ಧ ಯಾವಾಗ ನಿಲ್ಲುತ್ತೆ ಅನ್ನೋದಕ್ಕಿಂತ ಯುದ್ಧಕ್ಕೆ ಯಾರು ಕಾರಣ ಮುಖ್ಯವಾಗಿ ಏನದು ಕೂಡ ಇದೀಗ ಬಹಿರಂಗ ಆಗ್ಬೇಕಾಗತ್ತೆ. ಒಂದು ವೇಳೆ ಅಮೆರಿಕದ ಕುಮ್ಮಕ್ಕಿನಿಂದ ಯುದ್ಧ ಆಗ್ತಾ ಇದೆಯಾ? ಯಾಕಂದ್ರೆ ಯುದ್ಧ ಆದ್ರೆ ಮಾತ್ರ ಅಮೆರಿಕದಂಥ ದೊಡ್ಡ ರಾಷ್ಟ್ರಗಳ ಈ ಶಸ್ತ್ರಾಸ್ತ್ರಗಳು ವ್ಯಾಪಾರ ಆಗುತ್ತೆ. ಕೆಲವೊಂದು ರಾಷ್ಟ್ರಗಳು ಉದ್ಧಾರ ಆಗಿದ್ದೆ ಶಸ್ತ್ರಾಸ್ತ್ರಗಳ ಮಾರಾಟದಿಂದ. ಈ ಯುದ್ಧದ ಹಿಂದೆ, ಯಾವುದೇ ರಾಷ್ಟ್ರದ ಮಧ್ಯೆ ಆದಂಥ ಯುದ್ಧದ ಹಿಂದೆ ಅಮೆರಿಕ ಏನಾದರೂ ದೊಡ್ಡ ಪಾಲುದಾರಿಕೆಯನ್ನು ಹೊಂದಿದೆಯಾ ಅನ್ನೋದು ಕೂಡ ಇದೀಗ ಜಗತ್ತಿಗೆ ತಿಳಿದು ಬರಬೇಕಾಗತ್ತೆ. ಆದರೆ ತಾನು ಯುದ್ಧ ನಿಲ್ಲಿಸ್ತೇನೆ, ತನಗೆ ನೋಬೆಲ್ ಕೊಡಿ, ನೋಬೆಲ್ ಕೊಡಿ ಅಂತ ಹೇಳ್ತಾ ಗೋಗರ್ದ್ರು ಕೂಡ ಈ ಸಲದ ನೋಬೆಲ್ ಪೀಸ್ ಅಥವಾ ನೋಬೆಲ್ ಶಾಂತಿ ಪಾರಿತೋಷಿಕ ಮಚಾದೋ ಅವರ ಪಾಲಾಗಿದೆ. ಮುಂದಿನ ವರ್ಷ ಆದರೂ ಸಿಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಬಾಯ್ಬಿಟ್ಟು ಹೇಳಿದ್ದಾರೆ. ಇವತ್ತು ಸಿಗಲಿಲ್ಲ ಅಂದ್ರೆ ಮುಂದೆ ಸಿಗುತ್ತೆ ಅನ್ನುವಂಥ ಒಂದು ಆಶಾಭಾವನೆಯನ್ನು ಕೂಡ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಈ ಯುದ್ಧಕ್ಕೆ ಕಾರಣೀಕರ್ತರು ಯಾರು ಮತ್ತು ಯಾಕೆ ಪದೇ ಪದೇ ಯುದ್ಧವನ್ನು ನಿಲ್ಲಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ? ತನ್ನ ಶಸ್ತ್ರಾಸ್ತ್ರ ಮಾರಾಟವಾಗಿ ಇಡೀ ನಾಗರಿಕರೆಲ್ಲ ಸತ್ತ ಮೇಲೆ ಮುಗಿತಲ್ಲ ಇನ್ನು ಮುಂದೆ ಎನ್ನುವಂಥ ಕಾರಣಕ್ಕಾಗಿ ಯುದ್ಧವನ್ನು ನಿಲ್ಲಿಸಿ ಮತ್ತೆ ಅದರಿಂದ ಬಚಾವಾಗುವಂಥ ಒಂದು ಯೋಜನೆಯನ್ನ ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ಹಾಕೊಂಡಿದ್ದಾರೆ ಅನ್ನೋದು ಕೂಡ ಇದೀಗ ಒಂದು ಕುತೂಹಲದ ಪ್ರಶ್ನೆಯಾಗಿದೆ. ಯಾಕಂದ್ರೆ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡಿಲ್ಲ ಅಂದ್ರೆ ಯುದ್ಧ ಎಲ್ಲ ಆಗುತ್ತೆ? ಯುದ್ಧ ಮಾಡ್ಬೇಕಂದ್ರೆ ಶಸ್ತ್ರಾಸ್ತ್ರಗಳು ಬೇಕು, ಯುದ್ಧೋಪಕರಣ ಬೇಕು. ಅದನ್ನೇ ರೆಡಿ ಮಾಡಿಕೊಂಡು ಬೇರೆ ದೇಶಕ್ಕೆ ಮಾರಾಟ ಮಾಡುವಂಥ ವ್ಯಕ್ತಿ ಯುದ್ಧ ನಿಲ್ಲಿಸಿದ್ರೆಷ್ಟು, ಬಿಟ್ರೆಷ್ಟು ಎನ್ನುವಂಥ ಒಂದು ದೊಡ್ಡ ಕುತೂಹಲ, ದೊಡ್ಡ ಪ್ರಶ್ನೆ ಇದೀಗ ಎದುರಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.